ಹಲೋ ಹಾಯ್ ಫ್ರೆಂಡ್ಸ್, ಇವಾಗ ನಾನು ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದೆ. ಅವಳ ಮನೆ ತುಂಬ ಚೆನ್ನಾಗಿದೆ, ಅದಕ್ಕೆ ಸ್ವಲ್ಪ ಹೋಮ್ ಟೂರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಅವ್ರ ಮನೆ ಹೇಗಿದೆ ಅಂತ. ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿದೆ. ಬನ್ನಿ ಒಳಗಡೆ ಹೋಗೋಣ.
ಅವಳು ತೋರಿಸು.
ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಇದು ಅಡುಗೆ ಮನೆ.
ಕುಕ್ಕರಲ್ಲಿ ಕೂಗ್ತಿದೆ. ದೇವ್ರ ಮನೆ ಲೈಟ್ ಹಾಕ್ತೀನಿ ತಡಿ.
ಇದು ದೇವ್ರ ಮನೆ. ಅವ್ರ ದೇವ್ರು ಸ್ವಲ್ಪ ತೋರಿಸ್ತೀವಿ. ಇದೊಂದು ಕೆಳಗಡೆ ರೂಮು.
ಸ್ಟಡಿ ರೂಮ್ ಅದು. ಬಾ.
ತುಂಬ ಚೆನ್ನಾಗಿದೆ.
ಅವಳೇ ನೋಡ್ಬಿಡು, ಅವಳು ಮಾತಾಡ್ಲಿ ಫೋನಲ್ಲಿ.
ಕಡಿಮೆ ಸೈಟಲ್ಲಿ ಕಟ್ಟಿದ್ರು ತುಂಬ ಚೆನ್ನಾಗಿ ಕಟ್ಟವ್ರೆ ನೋಡಿ. ನೋಡಿ ಇಲ್ಲೊಂದು ಬಾತ್ರೂಮು ಡೂಪ್ಲೆಕ್ಸ್ ಕಟ್ಟಿದ್ದಾರೆ ಕಡಿಮೆ ಸೈಟಲ್ಲಿ, ತುಂಬ ಚೆನ್ನಾಗಿದೆ ನೋಡಿ. ನಾನು ಮೇಲ್ಗಡೆ ಹೋಗ್ತಾ ಇದ್ದೀನಿ ನೋಡಿ. ಸೈಡೆಲ್ಲ ಫಾಟ್ ಇಟ್ಟಿದ್ದಾರೆ. ಡೂಪ್ಲೆಕ್ಸ್ ಮನೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ. ಮೇಲ್ಗಡೆ ಫ್ಲೋರ್ಗೆ ಹೋಗ್ತಾ ಇದ್ದೀನಿ ನೋಡಿ. ಸ್ಟೆಪ್ ಕಡೆ ಅಂತೂ ತುಂಬ ಚೆನ್ನಾಗಿದೆ. ಒಂದೊಂದು ಶೋ ಪೀಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅವ್ರ ಫ್ಯಾಮಿಲಿ ಫೋಟೋಸು. ಮನೆ ಮಾತ್ರ ಸಖತ್ತಾಗಿದೆ ನೋಡಿ. ಚಿಕ್ಕದಾಗಿಟ್ಟಿದ್ದಾರೆ
ಅಯ್ಯೋ, ನನ್ನ ಫೋನ್ ಇಲ್ಲ.
ಡೂಪ್ಲೆಕ್ಸ್. ಇವಳು ನಮ್ಮ ಫ್ರೆಂಡ್ ನೋಡಿ, ಉಯ್ಯಾಲೆ ಆಡ್ತಿದ್ದಾಳೆ. ಅವ್ರ ಫ್ಯಾಮಿಲಿ ಫೋಟೋ. ಇದೊಂದು ರೂಮು ನೋಡಿ, ಚಿಕ್ಕದಾಗಿದ್ರು ಚೊಕ್ಕವಾಗಿದೆ, ಚೆನ್ನಾಗಿದೆ.
ನಾವಿನ್ನೂ ವರ್ಕ್ ಮಾಡಿಸಿಲ್ಲ. ಅದು ನಿಂತ್ಕೊಬೋದು.
ಇದೊಂದು ಉಯ್ಯಾಲೆ. ಈ ಫೋಟೋ ಮಾತ್ರ ತುಂಬ ಹಾಲಲ್ಲಿ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಫಾಟ್ ಎಲ್ಲ ಹೆಂಗಿಟ್ಟಿದ್ದಾರೆ ಅವರು. ಮೇಲ್ಗಡೆ ಒಂದು ಬಾತ್ರೂಮ್ ಬಂದಿದೆ. ಇಲ್ಲೊಂದು ವಾಷಿಂಗ್ ಮಷೀನು.
ಇದೊಂದು ರೂಮು, ಇದು ಅವ್ರ ಮಗಳ ರೂಮು. ಇದು ಮೇಲ್ಗಡೆ ಬಾಲ್ಕನಿ.
ನೋಡಿ, ಬೆಂಗಳೂರಲ್ಲಿ ಒಂದು ಮನೆ ಸೈಟ್ ತಗೋಬೇಕಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ಎಷ್ಟು ಕಷ್ಟ ಆಗುತ್ತೆ. ಅದರಲ್ಲಿ ನನಗೆ ಈ ಮನೆ ಇಷ್ಟ ಆಗಿಬಿಟ್ಟು ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ, ಹೆಲ್ಪ್ ಆಗಲಿ ಅಂತ.
ಉಯ್ಯಾಲೆ ಆಡ್ತಿದ್ದಾಳೆ, ಇಷ್ಟ ಅಂತೆ ಅವಳಿಗೆ.
ಇದನ್ನು ನೋಡಿಬಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್.